ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಅಕ್ಕಿ ಬಳಸ್ದೆ, ಅಕ್ಕಿ ಹಿಟ್ಟು ಬಳಸ್ದೆ, ಹಾಗೆ ಯಾವುದೇ ರೀತಿಯ ಉದ್ದಿನಬೇಳೆ ಬಳಸ್ದೆ ಈ ರೀತಿ ಕ್ವಿಕ್ಕಾಗಿ ದಿಢೀರಾಗಿ ಮಸಾಲ ಪಡ್ಡನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಹಾಗೆ ಈ ಪಡ್ಡನ್ನ ನೀವು ವಿತೌಟ್ ಎಣ್ಣೆ, ಅಂದರೆ ಎಣ್ಣೆ ಹಾಕದೆ ಕೂಡ ಮಾಡ್ಕೊಳ್ಬೋದು. ಎಣ್ಣೆ ಹಾಕದೇ ಇದ್ದರೂ ಕೂಡ ಇದೇ ರೀತಿ ಒಳಗೆ ಗರಿ ಗರಿಯಾಗಿ ಸ್ಮೂತಾಗಿ ಪಡ್ಡು ಬರ್ತದೆ. ಹಾಗಾದರೆ ಇದನ್ನು ಮಾಡೋ ವಿಧಾನ, ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿ ಕಾದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾಯಬೇಕು. ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ನೀಟಾಗಿ ಸಿಡ್ಕೊಳ್ಬೇಕು, ಅಂದರೆ ಪಡ್ಡೊಳಗೆ ನಮಗೆ ಟೇಸ್ಟ್ ಕೊಡ್ತದೆ. ಹಾಗಾಗಿ ಸಾಸಿವೆ ಸಿಡ್ದಾದ್ಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಕೂಡ ಅಷ್ಟೇ ಕೆಂಪಾಗೋವರೆಗೂ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೈಯಾಡಿಸ್ಕೊಳ್ಳಿ. ಈ ಪಡ್ಡನ್ನ ನಾವು ಮಸಾಲ ಹಾಕದೇನೂ ಮಾಡ್ಕೊಳ್ಬೋದು, ಬಟ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಾವ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಈಗ ನೋಡಿ, ಇಷ್ಟು ಕಡಲೆಬೇಳೆ ಕೆಂಪಾದರೆ ಸಾಕು. ಈಗ ಒಂದು ಕಪ್ಪಿಂದ ನಾನು ಚಿರೋಟಿ ರವೆ ಅಥವಾ ಬಾಂಬೆ ರವೆ ತೊಗೊಂಡಿದ್ದೀನಿ, ಅಥವಾ ಸೂಜಿ ರವೆ ಅಂತ ಹೇಳ್ತಾರಲ್ಲ ಅದು. ಇದನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಬೇಕಾಗ್ತದೆ. ಜಾಸ್ತಿ ಹುರಿಯೋದು ಬೇಡ, ಕೆಂಪಾಗೋದು ಬೇಡ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 10ರಿಂದ 15 ಸೆಕೆಂಡ್ ಮಾತ್ರ ಕೈ ಆಡಿಸ್ಕೊಳ್ಳಿ, ಜಾಸ್ತಿ ಹೊತ್ತು ಬೇಡ. ಜಾಸ್ತಿ ಹೊತ್ತು ಮಾಡೋದ್ರಿಂದ ಪಡ್ಡು ನಮಗೆ ಕಲರು ವೈಟಾಗಿ ಬರಲ್ಲ, ಸ್ವಲ್ಪ ಕೆಂಪಾಗಿಬಿಡ್ತದೆ. ಹಾಗಾಗಿ ಒಂದು 10ರಿಂದ 15 ಸೆಕೆಂಡ್ ಮಾತ್ರ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕೈ ಆಡಿಸ್ಕೊಳ್ಳಿ. ಒಂದ್ಸರಿ ಚೆಕ್ ಮಾಡಿ, ಈ ರವೆ ಒಂದು ಸ್ವಲ್ಪ ಬಿಸಿಯಾಗಿದ್ದರೆ ಸಾಕು, ಭಾಳೇನು ಕೆಂಪಾಗೋವರೆಗೂ ಹುರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ನಾನು ಕೂಡ ಇಲ್ಲಿಂದ 10ರಿಂದ 15 ಸೆಕೆಂಡ್ ಮಾತ್ರ ಹುರ್ಕೊಂಡಿದ್ದೆ. ಈಗ ಕರೆಕ್ಟಾಗಿ ಒಂದ್ಸಲ ಚೆಕ್ ಮಾಡ್ಕೊಳ್ತಿದ್ದೀನಿ, ಬಿಸಿಯಾಗಿದೆ ಸಾಕು. ಇಷ್ಟು ಬಿಸಿ ಆದರೆ ಸಾಕು. ಇದನ್ನು ಇವಾಗ ನಾವು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ನೋಡಿ, ಹಾಕಿದ ತಕ್ಷಣ ಹುರಿದಿರೋ ಪಾತ್ರೆ ಒಳಗೆ ಬಿಟ್ಬಿಟ್ವಿ ಅಂದರೆ ಸೀದ್ ಹೋಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ಬೇರೆ ಪಾತ್ರೆಗೆ ತಗೊಳ್ತಿದ್ದೀನಿ. ಎಲ್ಲ ರವೆನೂ ಕೂಡ ನೀಟಾಗಿ ತಗೊಂಡ್ಬಿಡೋಣ. ಇಲ್ಲ ನೀವು ಅಲ್ಲೇ ಬಿಡ್ತೀರಿ ಅಂತಂದರೆ ಇನ್ನೊಂದ್ಸರಿ ಕೈ ಆಡಿಸ್ಕೊಂಡು ಅದು ತಣ್ಣಗಾದ್ಮೇಲೆ, ಕಡಾಯಿ ತಣ್ಣಗಾದ್ಮೇಲೆ ನೀವು ಬಿಟ್ಕೊಳ್ಬೇಕು. ಹಾಗೆ ಇದಕ್ಕೆ ಕಬ್ಬಿಣ ಕಡಾಯೇ ಬೇಕು ಅಂತೇನಿಲ್ಲ, ಯಾವುದಾದ್ರೂ ಬಳಸ್ಕೊಳ್ಳಿ. ನೋಡಿ, ಈ ರೀತಿ ತೆಗೆದಿಟ್ಕೊಳ್ಳೋಣ. ನಾನಿಲ್ಲಿ ತೆಗೆದಿಟ್ಕೊಂಡಿದ್ದೆ, ಇನ್ನು ಬಿಸಿ ಇತ್ತು, ಸ್ವಲ್ಪ ಆರಲಿ ಅಂತ ಒಂದು 5 ನಿಮಿಷ ಆರೋಕೆ ಬಿಡೋಣ. ನೋಡಿ, ಈಗ ನಾವಿಟ್ಟಿರ್ತಕ್ಕಂಥ ರವೆ ಕಂಪ್ಲೀಟಾಗಿ ತಣ್ಣಗಾಗೋದು. ತಣ್ಣಗಾದಮೇಲೆ ಇನ್ನೊಂದು ಸರಿ ನೀಟಾಗಿ ಕೈ ಆಡಿಸ್ಕೊಳ್ಳಿ. ಕರೆಕ್ಟಾಗಿ ತಣ್ಣಗಾಗಿರಬೇಕು. ಬಿಸಿ ಇದ್ದಾಗ ನಾವು ಮೊಸರು ಹಾಕಬಾರ್ದು. ಹಾಗಾಗಿ ತಣ್ಣಗಾದಮೇಲೆ ಯಾವ ಕಪ್ಪಿಂದ ನಾವು ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಅದೇ ಬೌಲಿಂದ ಒಂದು ಅರ್ಧ ಬೌಲ್ ಆಗುವಷ್ಟು ಹುಳಿ ಮೊಸರು ತೊಗೊಂಡಿದ್ದೀನಿ. ಹುಳಿ ಮೊಸರೇ ಬೇಕು ಅಂತೇನಿಲ್ಲ, ಮೊಸರು ಏನಾದರೂ ಫ್ರೆಶ್ ಇತ್ತು ಅಂದರೆ ಪರವಾಗಿಲ್ಲ, ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ ಅಷ್ಟೇ. ಈಗ ಒಂದು ಅರ್ಧ ಕಪ್ ಮೊಸರು ಹಾಕಾದ್ಮೇಲೆ ನಾನಿಲ್ಲಿ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಕೂಡ ಹಾಕ್ಕೊಳ್ಬೋದು. ಹಾಗೆ ಒಂದು ಕಡ್ಡಿ ಕರಿಬೇವನ್ನ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹಸಿ ಶುಂಠಿನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಿದ್ದೀನಿ.
ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸಹಿತ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ಕ್ಯಾರೆಟ್ ಕೂಡ ಹಾಕ್ಕೊಳ್ಬೋದು, ಅಥವಾ ಸಬ್ಬಸಿಗೆ ಸೊಪ್ಪಿತ್ತು ಅಂತಂದರೆ ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಟೇಸ್ಟ್ ಭಾಳ ಚಲೋ ಇರ್ತದೆ. ನಾನಿಲ್ಲಿ ಜಸ್ಟ್ ಈರುಳ್ಳಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇನ್ಸ್ಟೆಂಟ್ ಆಗಿರೋದ್ರಿಂದ ಏನೋ ಬದಲಿಗೆ ನಾನಿಲ್ಲಿ ಅಡುಗೆ ಸೋಡಾನ ಒಂದು ಚಿಟಿಕೆ ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಿದ್ದೀನಿ ಫ್ಲೇವರ್ಗೋಸ್ಕರ. ಈಗೆಲ್ಲನೂ ಹಾಕಾದ್ಮೇಲೆ ನೀರು ಹಾಕದೆ ಒಂದ್ಸರಿ ನೀಟಾಗಿ ಕೈಯಾಡಿಸ್ಕೊಳ್ಳಿ. ಮೊದಲೇ ನೀರು ಹಾಕೋದೇನು ಬೇಡ, ಮೊಸರೊಳಗೆ ಈ ರವೆ ಕಲ್ಕೋಬೇಕು. ಹಾಗಾಗಿ ಒಂದ್ಸರಿ ನೀಟಾಗಿ ಕೈಯಾಡಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕೈಯಾಡಿಸ್ಕೋಬೇಕು. ಕ್ವಾಂಟಿಟಿ ನಿಮ್ಗೆ ಪಡ್ಡಿನ ಕ್ವಾಂಟಿಟಿ ಭಾಳ ಬೇಕು ಅಂತಂದ್ರೆ ನೀವು ಬೌಲ್ನ ದೊಡ್ಡದು ತೊಗೊಂಡು ಮಾಡ್ಕೊಳ್ಬೋದು. ಈಗ ಯಾವ ಕಪ್ಪಿಂದ ನಾನು ಮೊಸರು ಹಾಕಿದೆ ಅದೇ ಕಪ್ಪಿಂದ ಒಂದು ಅರ್ಧ ಕಪ್ ಆಗುವಷ್ಟು ಮತ್ತೆ ನೀರು ಹಾಕಿ ಕಲಿಸ್ಕೊಳ್ತಿದ್ದೀನಿ. ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೊಳ್ಳಿ. ಪಡ್ಡಿನ ಹಿಟ್ಟಿನ ಅದಕ್ಕಿತ್ತು ಅಂತಂದರೆ ಸಾಕು ಹಿಟ್ಟು. ಹಾಗಾಗಿ ನೋಡ್ಕೊಂಡು ನೀರನ್ನ ಏಕ್ದಮ್ ಆ್ಯಡ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಹಾಗೆ ನೀರು ಇಂತಿಷ್ಟೇ ಮೆಜರ್ಮೆಂಟ್ ಹೇಳೋಕ್ಕೆ ಬರೋಂಗಿಲ್ಲ, ಯಾಕಂದರೆ ನಿಮ್ಮ ಒಂದು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗಿರ್ತದೆ. ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಈ ಕನ್ಸಿಸ್ಟೆನ್ಸಿ ಒಳಗೆ ನೀವು ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೇಕು. ಅಂದರೆ ಪಡ್ಡು ಹಾಕೋ ಹಿಟ್ಟು ಯಾವ ರೀತಿ ಇರುತ್ತೆ ಅದೇ ರೀತಿ ಒಳಗೆ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟು ರೆಡಿ ಮಾಡ್ಕೋಬೇಕು. ಈಗ ಹಿಟ್ಟು ರೆಡಿ ಆಗ್ಯದ. ಇದನ್ನ ಒಂದು 10 ನಿಮಿಷ ಮುಚ್ಚಿ ರೆಸ್ಟ್ ಮಾಡೋಕ್ಕಿಡೋಣ. ನಿಮಗೆ ಟೈಮ್ ಇತ್ತು ಅಂತಂದರೆ ಒಂದು 10ರಿಂದ 15 ನಿಮಿಷ ಆದರೂ ಹಿಟ್ಟನ್ನ ನೆನೆಸೋಕ್ಕಿಡಿ. ನಾನು ಕೂಡ ಇಲ್ಲಿ ಒಂದು 10 ನಿಮಿಷ ಮಾತ್ರ ನೆನೆಸೋಕ್ಕಿಟ್ಟಿದ್ದೆ. ನೋಡಿ, ನೆನ್ಕೊಂಡಾದಮೇಲೆ ಒಂದು ಸ್ವಲ್ಪ ಗಟ್ಟಿ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಬೇಕು ಅಂದರೆ ನೀರು ಸೇರಿಸ್ಕೊಳ್ಬೋದು. ಯಾಕಂದರೆ ರವೆ ನೀರು ಹಾಗೆ ಮೊಸರಿನ ಜೊತೆ ನೆನ್ಕೊಂಡು ಸ್ವಲ್ಪ ಅರಳ್ಕೊಂಡಿರ್ತದೆ. ಹಾಗಾಗಿ ನೋಡಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅಂದರೆ ಹಾಕ್ಕೊಳ್ಬೋದು. ಈಗ ನೀಟಾಗಿ ಇನ್ನೊಂದು ಸರಿ ಕೈ ಆಡಿಸ್ಕೊಳ್ಳೋಣ. ನೋಡಿ, ಈ ಕನ್ಸಿಸ್ಟೆನ್ಸಿ ಒಳಗಿತ್ತು ಅಂತಂದರೆ ಓಕೆ. ಇಡ್ಲಿ ಹಿಟ್ಟು ಅಥವಾ ಪಡ್ಡಿನ ಹಿಟ್ಟಿನ ಹದಕ್ಕಿತ್ತಂದರೆ ಓಕೆ. ಒಂದ್ಸರಿ ಕೈ ಆಡಿಸ್ಕೊಂಡ್ಬಿಟ್ರೆ ಹಿಟ್ಟು ರೆಡಿ ಆಗಿದೆ. ನಾನು ಆಲ್ರೆಡಿ ಈ ಸೈಡಲ್ಲಿ ಗ್ಯಾಸ್ ಮೇಲೆ ಪಡ್ಡಿನ ತವಾನ ಕಾಯ್ಲಿಕ್ಕಿಟ್ಟಿದ್ದೆ, ಕಾದದ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ತಿದ್ದೀನಿ. ನೀವು ಬೇಡ ಅಂದರೆ ಎಣ್ಣೆ ಸ್ಕಿಪ್ ಮಾಡಿ ಹಾಗೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಮಕ್ಕಳಿಗೆ ಬಾಕ್ಸ್ ಕಟ್ಟೋದ್ರಿಂದ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಾಡೋದ್ರಿಂದ ಪಡ್ಡಿನ ರುಚಿ ಹೆಚ್ಚಾಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಳ್ತಿದ್ದೀನಿ. ಹಿಟ್ಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಕಲಿಸ್ಕೊಂಡು ಈ ರೀತಿ ಪಡ್ಡು ಯಾವ ರೀತಿ ಹಾಕ್ತೀವೋ ಅದೇ ರೀತಿ ಒಳಗೆ ಹಾಕ್ಕೊಳ್ಳಿ. ಜಾಸ್ತಿ ಹಿಟ್ಟು ಹಾಕಿದರೆ ಉಬ್ಬಿ ಬಂದುಬಿಡ್ತದೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀವು ಇದನ್ನು ಮುಚ್ಚಿ ಬೇಯಿಸ್ಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿ ಹಾಕಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 5ರಿಂದ 8 ನಿಮಿಷ ಬೇಯಿಸ್ಕೋಬೇಕಾಗ್ತದೆ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಅಂದರೆ ಗರಿ ಗರಿಯಾಗಿ ಬರ್ತದೆ. ಒಂದು 8 ನಿಮಿಷ ಆಗಿತ್ತು. 8 ನಿಮಿಷದ ನಂತರ ಲಿಡ್ನ ಓಪನ್ ಮಾಡಿಕೊಂಡು ನಾವು ನಾರ್ಮಲಾಗಿ ಪಡ್ಡನ್ನ ಯಾವ ರೀತಿ ಬೇಯಿಸ್ಕೊಳ್ತೀವಿ ಅದೇ ರೀತಿ ಒಳಗೆ ಬೇಯಿಸ್ಕೊಳ್ಬೋದು. ನೋಡಿ, ಈ ರೀತಿ ತಿರ್ಚಾಕಿ ಎರಡು ಬದಿ ಒಳಗೆ ಬೇಯಿಸ್ಕೊಳ್ಳಿ. ಈ ಹಿಂದೆ ನಾನು ಇಡ್ಲಿ ರವೆ ಬಳಸ್ಕೊಂಡು ದಿಢೀರಾಗಿ ಯಾವ ರೀತಿ ಪಡ್ಡು ಮಾಡೋದು ಅಂತ ತೋರಿಸ್ತಿದ್ದೀನಿ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಇಷ್ಟ ಆಗ್ಬೋದು. ಈ ರೀತಿ ತಿರುಚಿ ಹಾಕ್ಕೊಂಡು ಎರಡು ಬದಿ ಒಳಗೆ ಬೇಯಿಸ್ಕೊಳ್ಳಿ. ನೀವು ಎಣ್ಣೆ ಹಾಕದೇನು ಕೂಡ ಇದೇ ರೀತಿ ಒಳಗೆ ಪ್ರೊಸೀಜರ್ ಒಳಗೆ ನೀವು ಪಡ್ಡನ್ನ ಬೇಯಿಸ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ತವಾಗ ಅಂಟದೇ ಇರೋ ರೀತಿ ಒಳಗನ ಬರ್ತದೆ. ಹಾಗೆ ಕಲರ್ ಕೂಡ ನೀವು ನೋಡ್ತಿದ್ರಿ, ನಾವಿಲ್ಲಿ ಯಾವುದೇ ರೀತಿ ಒಳಗೆ ಸಕ್ಕರೆ ಆ್ಯಡ್ ಮಾಡಿಲ್ಲ. ಯಾಕಂದರೆ ಸಕ್ಕರೆ ಆ್ಯಡ್ ಮಾಡಿದಾಗ ಮಾತ್ರ ಈ ಕಲರ್ ಬರ್ತದ ಅಂತ ನಾವು ಅಂದ್ಕೊಂಡಿರ್ತೀವಿ. ಬಟ್ ಇಲ್ಲಿ ಸಕ್ಕರೆ ಯೂಸ್ ಮಾಡದಿದ್ರು ಕೂಡ ಕಲರ್ಫುಲ್ಲಾಗಿ ನಾರ್ಮಲಾಗಿ ನಾವು ಅಕ್ಕಿ ನೆನೆಸಿ ಹುದುಗ್ ಬರೆಸಿ ಮಾಡಿರ್ತೀವಲ್ಲ, ಅದೇ ಪಡ್ ರೀತಿ ಒಳಗನ ಕಲರ್ ನೋಡ್ಲಿಕ್ಕೆ ಕೂಡ ನಮಗೆ ಸಿಗ್ತದೆ ನೋಡಿ. ಈಗ ತಿರುಚಿ ಹಾಕಾದ್ಮೇಲೆ ಮತ್ತೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 5 ನಿಮಿಷ ಅಥವಾ 3 ನಿಮಿಷ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಹಿಂದ್ಗಡೆಯಿಂದನೂ ಕೂಡ ಇದೇ ರೀತಿ ಕೆಂಪಾಗಿರಬೇಕು. ಆ ರೀತಿ ಆದಮೇಲೆ ನಾವು ತೆಗೆದುಬಿಡೋಣ. ನೋಡ್ತಿದ್ದೀರಲ್ಲ, ಎಲ್ಲೂ ಒಂದು ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ಪಡ್ಗಳು ರೆಡಿಯಾಗಿರ್ತಾವೆ. ಕ್ವಿಕ್ಕಾಗಿ ಒಂದು 2 ಇಂಗ್ರೀಡಿಯೆಂಟ್ಸ್ ಮನೆ ಒಳಗಿತ್ತು ಅಂತಂದ್ರೆ ಮುಗೀತು. ಈ ರೀತಿ ದಿಢೀರಾಗಿ ನಾವು ಪಡ್ಡನ್ನ ಮಾಡ್ಕೊಳ್ಬೋದು, ಬ್ರೇಕ್ಫಾಸ್ಟ್ ಮಾಡ್ಕೊಳ್ಬೋದು. ಹಾಗೆ ಒಳಗಡೆಯಿಂದ ಕೂಡ ನೋಡಿ ಯಾವ ರೀತಿ ಪಡ್ಡು ಉಬ್ಕೊಂಡದ ಅಂತಂದು, ಹೊರಗಡೆಯಿಂದ ಹಾಗೆ ಒಳಗಡೆಯಿಂದ ಕೂಡ ಫ್ಲಫಿಯಾಗಿ, ಸ್ಮೂತಾಗಿ, ಮೃದುವಾಗಿ, ಗರಿ ಗರಿಯಾಗಿಯೇ ಪಡ್ಡು ರೆಡಿಯಾಗಿರ್ತದೆ ನೋಡಿ. ಎಣ್ಣೆ ಹಾಕಿದ್ರು ಎಣ್ಣೆ ಹಾಕದೇ ಇದ್ದರೂ ಕೂಡ ಇದೇ ರೀತಿ ಒಳಗೆ ಪಡ್ಡು ರೆಡಿಯಾಗಿ ಬರ್ತದೆ. ಒಳಗಡೆಯಿಂದ ಕೂಡ ನೋಡಿ ಮಸಾಲ ಪಡ್ಡಾಗಿರೋದ್ರಿಂದ ನೋಡಿ ಯಾವ ರೀತಿ ಪಡ್ಡಿದೆ ಅಂತಂದು. I hope ಇವತ್ತು ಮಾಡಿರ್ತಕ್ಕಂಥ ನಾ ಪಡ್ಡಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.